ನಮ್ಮ ಮುಂದೆ ಸವಾಲು ಹಾಕ್ತಾ ಇದ್ದೀನಿ ಅಷ್ಟೇನೆ. Einstein theory of relativity equal to M C square for so many ಇವನ್ನ ಕಂಡುಹಿಡಿದ, ಭಾರತದವರು ಕಂಡುಹಿಡಿದಿದ್ರು. ಆದರೆ ಭಾರತದ ಫಂಡಮೆಂಟಲ್ ರಿಸರ್ಚ್, ಎಸ್ಪೆಷಲಿ ಮೂಲಭೂತ ಸಿದ್ಧಾಂತವನ್ನು ಕಂಡುಹಿಡಿಯುವಲ್ಲಿ ಭಾರತೀಯರು ವೀಕಿದ್ದಾರೆ. ಸೊ ತಮ್ಮ ಮುಂದೆ ಸವಾಲು ಹಾಕಿದ್ದೀನಿ. ನನ್ನ ನನ್ನ ಭಾಷಣ ಕೇಳಿದಂಥ ಒಂದು ಮಗು ಅಥವಾ ಎಲ್ಲ ಮಕ್ಕಳು ಇದನ್ನ ಚಾಲೆಂಜ್ ಆಗಿ ತಗೊಳ್ತಾರೆ ಅಂತ ತಿಳ್ಕೊಂಡಿದ್ದೀನಿ. ಎಲಾನ್ ಮಾಸ್ಕ್ ಇರ್ಬೋದು, ಇನ್ನೊಬ್ಬ ಇರ್ಬೋದು, ಬೇರೆಯವರು ಇರ್ಬೋದು. ನಾನು ಹತ್ತೊಂಬತ್ತು ನೂರ ಎಪ್ಪತ್ತೈದರ ಸುಮಾರಿಗೆ ಅಥವಾ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲೇ ಇತ್ತು ಸಾಧನೆ ಅಮೆರಿಕನ್ಸ್. ಚಂದ್ರಗ್ರಹದ ಮೇಲೆ ಮನುಷ್ಯನೇ ಜೀವಂತವಾಗಿಳಿದಂಥ ದೇಶದ ಜೊತೆ ನಾವೇನು ಚಂದ್ರಲೋಕಕ್ಕೆ ನಮ್ಮ ಗ್ರಹ ಕಳಿಸುವಲ್ಲಿ ಏನು ವೀಕ್ ಇದ್ದೀವಿ. ಯಾಕೆ ಎಲ್ಲಿಂದ ಮಿಸ್ಟೇಕ್ ಆಗಿದೆ? ಇಷ್ಟೊಂದು ಆರ್ನೂರ ಇಪ್ಪತ್ತೈದು ಇಪ್ಪತ್ತೈದು ತೆಗೆದ್ರು ಸಹ ಯಾಕೆ ಆಗ್ತಾ ಇಲ್ಲ? ಎಲ್ಲಿಂದ ಸಮಸ್ಯೆ ಇದೆ? ಅದ್ರ ಜೊತೆ ಇನ್ನೊಂದು ಸವಾಲು, ಸಾಂದೀಪಿನಿ ಮಹರ್ಷಿಗಳಲ್ಲಿ ಕಲ್ತಂತ ಶ್ರೀಕೃಷ್ಣ ಪರಮಾತ್ಮನು ಅರವತ್ನಾಲ್ಕು ದಿವಸದಲ್ಲಿ ವಿದ್ಯೆನೇ ಜಗತ್ತಿನ ವಿದ್ಯೆಯೆಲ್ಲ ಕಲ್ತವನು ಜೀವಂತವಾಗಿ ಗುರು ದಕ್ಷಿಣೆ ತೀರಿಸಲಿಕ್ಕೆ ಸ್ವರ್ಗಕ್ಕೆ ಹೋಗಿದ್ದಂತೆ. ಅಂತ ಜ್ಞಾನ ಇರುವಂತ, ಅಂತ ಡಿ ಎನ್ ಎ ಇರುವಂತ ನೀವುಗಳು ಇಂಥ ಒಂದು ಭವ್ಯವಾದ ಶಾಲೆಯಲ್ಲಿ ಕಲ್ತಿದ್ದೀರಾ. ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಒಂದು ಸಾಧನೆಯನ್ನ ಕೊಡ್ತೀರಿ ಅನ್ನುವಂಥ ಒಂದು ಆಶಯದೊಂದಿಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನನ್ನ ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ತುಂಬ ಸಾಧನೆಯನ್ನು ಕಂಡಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ಮಕ್ಕಳು ಶಿಸ್ತಿನಲ್ಲಿಯೂ ಕೂಡ ಇರುತ್ತಾರೆ. ಹಾಗೆಯೇ ನಮ್ಮ ಇಂತಹ ಒಂದು ಶಾಲೆಗಳು ನಮ್ಮ ಸಾಗರ ತಾಲೂಕಿನಲ್ಲಿ ಇರುವುದು ನಮ್ಮೆಲ್ಲರ ಒಂದು ಹೆಮ್ಮೆ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ್ದಕ್ಕೆ ಈ ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ಒಳ್ಳೆಯದಾಗಲಿ.